ಅನ್ನ ಆಗ್ತಾ ಇರ್ಲಿ, ಹಾಕಿದ್ರೆ ಹಂಗಲ್ಲ, ಕಾಯೋ ಕೆಲ್ಸ ಇರೋದು. ಬಂದಾಗೆಲ್ಲ ನಾನ್ ನೋಡ್ತಾ ನಿಂತಿರ್ತೀನಿ ಪೇರ್ಲಹಣ್ಣಾಗಿದೆ.
ಬಂದ್ವಿ ಅನ್ನುವಷ್ಟರಲ್ಲಿ ನಾವು ನಮ್ಮ ತಂದೆನ ಕಳ್ಕೊಂಡು.
ಹಲೋ ಸ್ನೇಹಿತರೆ, welcome back to my channel. ನಾನಿವತ್ತು ಗೋಧಿನ ತೊಳಿತಾ ಇದ್ದೀನಿ, ಹಿಟ್ಟಿನ ಗಿರಣಿ ಕೊಟ್ಬಿಟ್ಟು ಹಿಟ್ಟು ಮಾಡಿಸೋದಕ್ಕೆ. ಇದನ್ನ ಬಿಸಿಲಿಗೆ ಒಣ ಹಾಕ್ಬೇಕು. ಏನಿಲ್ಲ ಅಂತಂದ್ರೂ ಒಂದ್ ಎರಡ್ ಮೂರ್ ದಿನ ಒಣ ಹಾಕ್ಬೇಕು. ಸ್ವಲ್ಪ ಕಿಚನ್ ಎಲ್ಲ ಆಚೆ ಈಚೆ ಆಗಿದೆ. ಒಂದು ವಿಡಿಯೋ ಶೂಟ್ ಮಾಡ್ಲಿಕ್ಕಿತ್ತು, ವಿಡಿಯೋ ಶೂಟ್ ಮಾಡ್ಕೊಂಡು ನಾನು ನಂತರ ಕಿಚನ್ಗೆ ಬಂದಿದ್ದೆ. ಹಂಗಾಗಿ ಒಂದ್ ಕಡೆ ಅನ್ನ ಮಾಡೋದಕ್ಕಿಟ್ಟಿದ್ದೆ. ಅಂದ್ರೆ ಅನ್ನ ಆಗ್ತಾ ಇರ್ಲಿ, ಈ ಕಡೆ ಕೆಲ್ಸನೂ ಕೂಡ ಆಗ್ತಾ ಇರ್ತದಲ್ವಾ. ನಾನು ಓಪನ್ ಪಾತ್ರೆನಲ್ಲಿ ಅನ್ನ ಮಾಡೋದ್ರಿಂದ ಅನ್ನಕ್ಕೆ ಅಕ್ಕಿ ಹಾಕ್ಬಿಟ್ಟು ಮಿಕ್ಕಿದೆಲ್ಲ ಕೆಲ್ಸ ಮಾಡ್ಕೊಳ್ತಾ ಇರ್ಬೋದು, ಪಾತ್ರೆ ತೊಳೆಯೋದು, ಒರ್ಸೋದು, ಈ ತರ ಎಲ್ಲ ಅಂತ ಹೇಳಿ. ಮೊದ್ಲಿಗೆ ಗೋಧಿನ ತೊಳೆದು ಫುಲ್ ನೀರನ್ನ ಈ ತರ ಬಸ್ದಿಟ್ಕೊಂಡೆ ಒಂದು ಪಾತ್ರೆನಲ್ಲಿ. ಆ ತುಂಬಾ ಜನ ನನ್ಗೆ ಹೇಳ್ತಾರೆ ಚಪಾತಿ ತಿನ್ಬೇಡಿ ವಿದ್ಯಾ ಅಂತ. ವಾರಕ್ಕೊಮ್ಮೆ ಆದ್ರೂನು ನಮ್ಮ ಮನೆಯಲ್ಲಿ ನಾವು ಚಪಾತಿ ಮಾಡ್ತೀವಿ ಆಯ್ತಾ, ಗುರುವಾರದ ದಿನ. ಹಾಗಾಗಿ ಬೇಕಾಗ್ತದೆ. ನನ್ಗೆ ಇತ್ತೀಚಿಗೆ ಯಾಕೋ ಆ ಪ್ಯಾಕೆಟ್ ಹಿಟ್ಟು ಅಷ್ಟು ಇಷ್ಟ ಆಗ್ತಾ ಇಲ್ಲ. ಆ ಚಪಾತಿ ಮಾಡಿದ್ರುನು ಚಪಾತಿ ಮಾಡುವಾಗ್ಲೂನು ಕೂಡ ಏನೋ ಒಂಥರ ಅಂತ ಅನ್ಸ್ತಾ ಇತ್ತು. ಹಂಗಾಗಿ ಸ್ವಲ್ಪ ಗೋಧಿ ತಂದು ತೊಳೆದು ನಾವೇ ಒಣ ಹಾಕಿ ಹಿಟ್ಟು ಮಾಡಿಸ್ಕೊಂಡ್ ಬರೋಣ, ನೋಡೋಣ ಚಪಾತಿ ಹೆಂಗಾಗ್ತದೆ ಅಂತ ನೋಡೋಣ. ನಂತರ ಆಮೇಲೆ ನೋಡಿದ್ರೆ ಆಯ್ತು ಅಂತ. ಇವಾಗ ನಾನ್ ಸದ್ಯಕ್ಕೆ ಎರಡ್ ಕೆಜಿ ಅಷ್ಟೇ ತರ್ಸಿರುವಂತದ್ದು. ಇಲ್ಲಿ ವಿಜಯತ್ತೆ ಮನೆ ಮೇಲ್ಗಡೆ ಬಂದಿದ್ದೀನಿ ಗೋಧಿನ ಒಣಗ್ಸೋದಕ್ಕೆ. ಇಲ್ಲಿ ತುಂಬಾ ಚಂದ ಬಿಸಿಲು ಬರ್ತದೆ, ಇನ್ನ ಕೆಳಗಡೆ ಎಲ್ಲ ಬಿಸಿಲು ಬರ್ತದೆ. ಒಂದು ಟೇಬಲ್ ಏನಾದ್ರೂ ಹಾಕಿ ನಾವು ಒಣ ಹಾಕ್ಬಹುದು ಏನಾದ್ರೂನು, ಈ ತರ ರಾಗಿ ಗೋಧಿ ಎಲ್ಲ. ಆದ್ರೆ ಕಾಯ್ತಾ ಕುತ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಹಸುಗಳೆಲ್ಲ ಬರ್ತದೆ. ಇಲ್ಲೆಲ್ಲ ಕಾಂಪೌಂಡು ಆ ಕಡೆ ಈ ಕಡೆ ಎಲ್ಲ ಓಪನ್ ಇದೆ. ಹಂಗಾಗಿ ಏನು ಹೂವಿನ ಗಿಡ ಇದ್ರು ತಿನ್ಕೊಂಡ್ ಹೋಗ್ತದೆ, ನಾವ್ ಏನ್ ಒಣ ಹಾಕಿದ್ರುನು ಕೂಡ ತಿನ್ಕೊಂಡ್ ಹೊರಟೋಗ್ಬಿಡ್ತದೆ. ಕಾಯ್ತಾ ಕೊಳ್ಬೇಕು. ಇಲ್ಲಿ ಮೇಲ್ಗಡೆ ಹಾಕಿದ್ರೆ ಹಂಗಲ್ಲ, ಕಾಯೋ ಕೆಲ್ಸ ಇರೋದಿಲ್ಲ. ಆ ಹಂಗಾಗಿ ಇಲ್ಲಿ ಹಾಕ್ಬಿಟ್ ಬಂದೆ ನಾನು. ನಂತರ ನಾನು ಸಂಜೆ ಹೋಗ್ಬಿಟ್ಟು ತಗೊಂಡ್ ಬರ್ತೀನಿ. ಮಂಗಳವಾರದ ದಿನ ರಾತ್ರಿ ತುಂಬಾ ಜೋರಾಗಿ ಮಳೆ ಬಂದಿತ್ತು. ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಮಳೆಗಾಲ ಮುಗಿತಾನೆ ಇಲ್ಲ ಆಯ್ತಾ. ಎಣ್ಣೆ ಇದು ಕೊಕೊನಟ್ ಆಯಿಲು, ಈ ಪ್ಯೂರ್ ಎಣ್ಣೆ ಉಪಯೋಗಿಸುವ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಅವ್ರ ಫ್ರೆಂಡ್ ಅಂಗಡಿಗೆ ಹೋಗಿ ತಂದಿರುವಂತದ್ದು. ಅವ್ರದ್ದು ಮಿಲ್ ಇದೆ ಆಯ್ತಾ. ಹಾಗೆ ಈ ತರ ಎಣ್ಣೆ ಎಲ್ಲ ಸೇಲ್ ಮಾಡ್ತಾರೆ, ಬಾಟಲ್ ಅಲ್ಲಿ ಹಾಕ್ಬಿಟ್ಟಿರ್ತಾರೆ. ಇದಕ್ಕೆ ಒನ್ ಫಿಫ್ಟಿ ರುಪೀಸ್ ಕೊಟ್ರಂತೆ. ನಾನು ಹೇಳ್ತಾ ಇದ್ದೆ, ನನ್ಗೆ ಇತ್ತೀಚೆಗೆ ತುಂಬಾ ಹೇರ್ ಫಾಲ್ ಆಗ್ತಾ ಇತ್ತು. ಎಷ್ಟು ಅಂತಂದ್ರೆ ಹೇಳೋದಕ್ ಸಾಧ್ಯ ಇಲ್ಲ, ಅಷ್ಟು ಹೇರ್ ಫಾಲ್ ಆಗ್ತಾ ಇದೆ. ಮೆಡಿಸನ್ ಎಫೆಕ್ಟೋ ಅಥವಾ ಏನಂತಾನೆ ನನ್ಗೆ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಫುಲ್ ಸ್ವಲ್ಪನೇ ಸ್ವಲ್ಪ ತಲೆ ಕೂದ್ಲಿರೋದು ಇವಾಗ. ಹಂಗಾಗಿ ಸ್ವಲ್ಪ ಪ್ಯೂರ್ ಕೊಕೊನಟ್ ಆಯಿಲ್ ಅನ್ನೇ ಉಪಯೋಗಿಸುವ ಅಂತ ಹೇಳಿ ತರಿಸಿರುವಂತದ್ದು. ಗೋಧಿ ಒಣ ಹಾಕಿದ್ದೆ ನೆಕ್ಸ್ಟ್ ಡೇನು ಕೂಡ.
ಆ ಹಂಗಾಗಿ ಗೋಧಿನ ತರೋದಕ್ ಹೋಗಿದ್ದೆ ನಾನು. ಚೆನ್ನಾಗಿ ಒಣಗ್ತು, ಒಂದ್ ಎರಡ್ ದಿನ ಏನೋ ಬಿಸ್ಲಿಗೆ ಒಣಗಿಸಿದ್ದೆ. ಅಲ್ಲಿ ತುಂಬಾ ಚಂದ ಬಿಸಿಲು ಬರೋದ್ರಿಂದ ಚೆನ್ನಾಗಿ ಒಣಗಿತ್ತು. ಇವಾಗ ಅವತ್ತು ಕವರ್ಗ್ ಹಾಕ್ಬಿಟ್ಟು ಎತ್ತಿಟ್ಕೊಳ್ತೀನಿ ನಾನು ಇದನ್ನ. ನೆಕ್ಸ್ಟ್ ಡೇ ಮಿಲ್ಲಿಗೆ ಹೋದ್ರೆ ಆಯ್ತು ಅಂತ. ಅಕ್ಕಿ ಹಿಟ್ಟಿತ್ತು, ಹಂಗಾಗಿ ನಾನು ಅಕ್ಕಿನ ತೊಳ್ದ್ ಹಾಕಿಲ್ಲ. ಆ ಇನ್ನ ಈ ರಾಗಿ ತೊಳ್ದ್ ಹಾಕಿದಿದ್ರೆ ಹಿಟ್ ಮಾಡಿಸ್ಕೊಂಡ್ ಬರ್ಬೋದಿತ್ತು, ನೆನ್ಪಿಗೆ ಬಂದಿಲ್ಲ ಆಯ್ತಾ. ಆ ಹಿಂಗೆ ಹಿಂಗೆಲ್ಲ ಆಗ್ತಾ ಇರ್ತದೆ. ಈ ಜರಡಿ ಹಿಡಿಯೋದೆಲ್ಲ ವಾಶ್ ಮಾಡೋಣ ಅಂತ ಒಂದಿಷ್ಟು ಈ ಚಿಕ್ಕ ಪುಟ್ಟ ಪಾತ್ರೆ ಎಲ್ಲ ಈ ಟಬ್ಬಲ್ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟಿದೀನಿ. ಅಮ್ಮ ಮನೆಯಿಂದ ಬರುವಾಗ ಈ ಪಾರ್ಸಲ್ ಎಲ್ಲ ತಂದಿರ್ತೀವಿ ಅಲ್ವಾ, ಸಾಂಬಾರು ಅದು ಇದು ಅಂತ. ಅಮ್ಮ ಮನೆಗೆ ಹೋಗುವಾಗ ಈಗ ತಗೊಂಡ್ ಹೋಗ್ಬೇಕು ಅವನ್ನೆಲ್ಲ. ಆ ಬುಟ್ಟಿನಲ್ಲಿ ಹಾಕಿಟ್ಟಿದ್ದೆ. ಗೀಸರ್ ಶಲ್ ಬೇಕಿತ್ತು, ನಮ್ಮನೆಯವರು ರಾತ್ರಿ ತಗೊಂಡ್ ಬಂದ್ರು.
ಇವತ್ತು ಗುರುವಾರ, ಗಂಟೆ ಸುಮಾರು ಹತ್ತು. ಒಂದ್ ರೌಂಡ್ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವಾಗ ಸ್ವಲ್ಪ ಹಿಟ್ಟಿನ ಗಿರಣಿ ಕಡೆ ಹೋಗಬೇಕು, ಸ್ವಲ್ಪ ಗೋಧಿ ಹಿಟ್ಟೆಲ್ಲ ಮಾಡಿಸ್ಕೊಂಡು ಬರಬೇಕು ಅಂತ ರೆಡಿಯಾಗಿ ನಿಂತಿದ್ದೀನಿ. ತುಂಬ ಜನ ಕೇಳ್ತಿದ್ರು ಹೆಂಗಿದ್ರಿ ವಿದ್ಯಾ ಅವರೇ ಅಂತೆಲ್ಲಾನು. ಆರಾಮಾಗಿದ್ದೀನಿ. ಇನ್ನು ತುಂಬ ಜನ ಈ ಥರ ಎಲ್ಲ ನಿಮ್ಮನ್ನು ನೋಡೋದಕ್ಕಾಗೋದಿಲ್ಲ, ಬೇಜಾರಂತ ಅನಿಸ್ತದೆ ವಿದ್ಯಾ ಅವರೇ ಅಂತ ಇನ್ಸ್ಟಾಗ್ರಾಮಲ್ಲಿ ಇನ್ನು ಯೂಟ್ಯೂಬ್ ಕಾಮೆಂಟಲ್ಲೆಲ್ಲ ಕಾಮೆಂಟ್ ಹಾಕಿದ್ರಿ. ಇವಾಗ ಕಮ್ ಬ್ಯಾಕ್ ಆಗಿದ್ದೀನಿ, ಸದ್ಯಕ್ಕೆ ಆರಾಮಾಗಿದ್ದೀನಿ. ನೋಡಬೇಕು ಜೀವನ ಹೇಗೆ ಬರುತ್ತೋ ಹಾಗೆ ತಗೊಂಡು ಹೋಗ್ತಾ ಇರಬೇಕು. ಈ ಪಾಲಿಸಿ ಮುಂಚೆಯಿಂದಾನೂ ಇತ್ತು, ಕೆಲವೊಮ್ಮೆ ಮನಸ್ಸಿಗೆ ಬೇಜಾರಾಗೋದು ಸಹಜ ಅಲ್ವಾ. ಇವಾಗ ಬನ್ನಿ ಹೊರಡುವ. ಗೋಧಿ ಹಿಟ್ಟು ಮಾಡಿಸ್ಕೊಂಡು ಅಲ್ಲಿ ರಾಗಿ ಹಿಟ್ಟು ಸಿಗ್ತದ ಅಂತ ನೋಡಬೇಕು. ರಾಗಿನೂ ತಂದು ತೊಳೆದು ಹಾಕಿದಿದ್ರೆ ಹಿಟ್ಟು ಮಾಡಿಸ್ಕೊಂಡು ಬರ್ಬೋದಿತ್ತು, ನೆನಪೇ ಆಗಿಲ್ಲ. ಇತ್ತೀಚೆಗೆ ತುಂಬಾ ಮರು <laughs> ಎಲ್ಲ ಮರ್ತ್ ಮರ್ತ್ ಹೋಗ್ತೀನಿ. ಏನೇನೋ ವಿಚಾರಗಳು, ಏನೇನೋ ಟೆನ್ಷನ್ ತಲೆನಲ್ಲಿ ಓಡ್ತಾ ಇರ್ತದಲ್ವಾ, ಹಾಗಾಗಿ ಮರ್ತೋಗೋದು ಜಾಸ್ತಿ ಇತ್ತೀಚೆಗಂತೂ. <laughs> ಹೋಗುವಾರಿ, ಇನ್ನೂ ಒಂದ್ ಎರಡು ಕಡೆ ಹೋಗ್ಬೇಕು, ನೋಡೋಣ ಬನ್ರಿ.
ಮನೆಕಿ ಎಲ್ಲ ಹಾಕ್ಬಿಟ್ಟು ಹೊರಟೆ. ಮೊದ್ಲಿಗೆ ಹಿಟ್ಟಿನ ಗಿರಣಿಗೆ ಹೋಗುವ ಅಂತ. ಹಿಟ್ಟಿನ ಗಿರಣಿ ಕಡೆ ಬಂದ್ವಿ. ಇಲ್ಲಿ ಒಂದು ಪೇರ್ಲಹಣ್ಣಿನ ಮರ ಇದೆ ಆಯ್ತಾ. ಬಂದಾಗೆಲ್ಲ ನಾನ್ ನೋಡ್ತಾ ನಿಂತಿರ್ತೀನಿ ಪೇರ್ಲಹಣ್ಣು ಆಗಿದ್ಯಾ ಅಂತ. ನನಗ್ ತುಂಬಾ ಇಷ್ಟ ಪೇರ್ಲಹಣ್ಣು ಅಂತಂದ್ರೆ. ಅಣ್ಣ ಗೋಧಿ ಹಿಟ್ ಮಾಡೋದಕ್ಕೆ ಈ ಮಿಲ್ಲಿಗೆ ಹಾಕಿದ್ರು. ಒಂದೊಂದ್ ದಿನ ಕರೆಂಟ್ ಇರೋದಿಲ್ಲ, ಕರೆಂಟ್ ಇಲ್ದೇ ಇದ್ರೆ ಇಟ್ಬಿಟ್ಟು ಹೋಗಿ ಅಂತಾರೆ. ಇವತ್ತು ಕರೆಂಟ್ ಕೂಡ ಇತ್ತು, ಓಪನ್ ಇರ್ತಾರೆ ಬೆಳಿಗ್ಗೆಯಿಂದ ಸಂಜೆವರೆಗೂನು. ಹಾಗೆ ಗೋಧಿ ಹಿಟ್ಟು ಮಾಡಿಸ್ಕೊಂಡಿದ್ದಾಯ್ತು. ಒಂದ್ ಕೆಜಿ ರಾಗಿ ಹಿಟ್ಟು ತಗೊಂಡೆ. ಇಲ್ಲಿ ರಾಗಿ ಹಿಟ್ಟು ಗೋಧಿ ಹಿಟ್ಟೆಲ್ಲ ಸಿಗ್ತದಂತೆ. ನಾನು ಗೋಧಿನ ಮನೆಯಿಂದನೇ ತಂದಿದ್ದೆ ಅಲ್ವಾ.
ಅಣ್ಣ ಇದೆಷ್ಟು?
ಕರೆಕ್ಟ್ ಸೈಜ್ ಅಲ್ಲ.
ಹಾ, ಇದಕ್ಕೂ ಸ್ವಲ್ಪ ಚಿಕ್ಕದಂದ್ರೆ ಇದೆ, ಇದಕ್ಕೂ ಸ್ವಲ್ಪ ಚಿಕ್ಕ.
ಮಾಸ್ತಿಕಟ್ಟೆ ಹತ್ರ ಇಲ್ಲಿ ಒಂದು ಅಂಗಡಿಗೆ ಬಂದಿದ್ವಿ, ಈ ತರ ಪ್ಲಾಸ್ಟಿಕ್ ಬುಟ್ಟಿ ಬೇಕು ಅಂತ. ಹಾಗೆ ಅಲ್ಲಿಂದ ಇನ್ನ ಒಂದ್ ಕಡೆ ಹೋಗಿದ್ವಿ. ಅಂಗಡಿ ಓಪನ್ ಇತ್ತು, ಆದ್ರೆ ಅಲ್ಲಿ ಅಂಗಡಿಯಲ್ಲಿರೋ ಅಣ್ಣ ಇರ್ಲಿಲ್ಲ. ರಿಟರ್ನ್ ಬಂದ್ವಿ.
ಹತ್ತೂವರೆ ಮನೆಗೆ ಬಂದೆ, ಹತ್ತು ಗಂಟೆಗೆಲ್ಲ ಹೊರಟಿದ್ದೆ. ಇನ್ನೂ ಒಂದ್ ಎರಡು ಕಡೆ ಹೋಗ್ಬೇಕಿತ್ತು. ನಮ್ಮ ಮನೆಯವ್ರಿಗೆ ಒಂದು ಅರ್ಜೆಂಟ್ ಕಾಲ್ ಬಂತು, ರಿಟರ್ನ್ ಬಂದೆ. ಏನು ಮಾಡೋದಕ್ಕಾಗೋದಿಲ್ಲ ಕೆಲವೊಂದ್ ಸಾರಿ ಹಿಂಗೇನೆ. ಏನಂತಂದ್ರೆ ಅದು ನಿಂಬೆ ಹಣ್ಣಿಂದು ಶರ್ಬತ್ ಮಾಡ್ತೀವಿ ಅಲ್ವಾ, ಅಂದ್ರೆ ಏನ್ ಹೇಳ್ತಾರೆ ಅದಕ್ಕೆ, ಆನ್ಲೈನ್ ಆರ್ಡರ್ ಹಾಕಿದ್ರೆ ಆಯ್ತು ಅಂತ ಸುಮ್ಮನೆ ಬಂದ್ವಿ. ನಾನೊಂದು ಬುಟ್ಟಿ ತಗೊಂಡೆ, ಪ್ಲಾಸ್ಟಿಕ್ ಬುಟ್ಟಿ, ಪಾತ್ರೆ ಹಾಕೋದಕ್ಕೆ ಅಂತ. ಸದ್ಯದಲ್ಲಿ ಒಂದು ಆನ್ಲೈನ್ ಇಂದ ತರಿಸಿದ್ದೆ ಆಯ್ತಾ. ಅದ್ರಲ್ಲಿ ಏನಂತಂದ್ರೆ ಈ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಹಾಕ್ಬಹುದು. ಈ ಚಿಕ್ಕ ಪುಟ್ಟ ಸ್ಪೂನು, ಈ ಅಡ್ಗೆ ಮಾಡ್ತೀವಿ ಅಲ್ವಾ, ಹುಟ್ಟು ಸೌಂಟು ಅದೆಲ್ಲ ಹಾಕಿದ್ರೆ ಹೊರಗಡೆ ಬಂದ್ಬಿಡ್ತದೆ. ಹಂಗಾಗಿ ನನ್ಗೆ ಮತ್ತೆ ಎಲ್ಲಾ ಕಡೆ ನೀರ್ ಬೀಳ್ತಾ ಇತ್ತು, ನನ್ಗೊಂಥರ ಹಿಂಸೆ ಅಂತ ಅನ್ಸ್ತಾ ಇತ್ತು. ತುಂಬಾ ದಿನಗಳೇ ಆಗಿತ್ತು. ನಮ್ಮ ಮನೆಯವ್ರ ಹತ್ರ ಹೇಳ್ತಾನೆ ಇದ್ದೆ, ರೀ ನೀರೆಲ್ಲ ಬೀಳ್ತದೆ, ನೀರು ಒರ್ಸೋದಕ್ಕೆ ಸರಿ ಹೋಗ್ತದೆ ಅಂತ ಹೇಳ್ತಾನೆ ಇದ್ದೆ. ಹಾಗಾಗಿ ಇವತ್ತೊಂದು ಈ ತರ ಪ್ಲಾಸ್ಟಿಕ್ ಬುಟ್ಟಿನ ತಗೊಂಡ್ ಬಂದೆ. ನನಗೆ ಇದೇ ಸಾಕು ಪ್ಲಾಸ್ಟಿಕ್ ಬುಟ್ಟಿನೇ ಅಂತ. ಸ್ಟೀಲ್ ತರೋದಕ್ಕೋಗಿ, ಅಂದ್ರೆ ಸ್ಟೀಲ್ ಯೂಸ್ ಮಾಡೋದಕ್ಕೋಗಿ ಆ ಥರ ಎಲ್ಲ ಆಯ್ತು. ಸ್ಪೂನು, ಹುಟ್ಟು, ಇನ್ನ ಚಿಕ್ಕ ಚಿಕ್ಕ ಲೋಟ ಇಂಥದ್ದೆಲ್ಲ ಕೆಳಗಡೆ ಬೀಳ್ತದೆ ಅದ್ರಲ್ಲಿ. ನಾನು ಆಮೇಲೆ ತೋರಿಸ್ತೀನಿ ಆಯ್ತಾ, ನಿಮ್ಗೊಂದು ಐಡಿಯಾ ಬರ್ತದೆ, ಗೊತ್ತಾಗ್ತದೆ. ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಈ ದೊಡ್ಡ ದೊಡ್ಡದು ಅಡ್ಗೆ ಮಾಡ್ತೀವಿ ಅಲ್ವಾ, ಪಾತ್ರೆ ಎಲ್ಲ ಹಾಕೋದಕ್ಕೆ ಚೆನ್ನಾಗಿದೆ. ಚಿಕ್ಕ ಪುಟ್ಟ ಪಾತ್ರೆ ಎಲ್ಲ ಹಾಕೋದಕ್ಕೆ ಅದು ಒಳ್ಳೇದಲ್ಲ. ನಾನು ಅಮ್ಮ ಮನೆಗೆ ಯಾರಿಗಾದ್ರೂ ಕೊಟ್ಬಿಡೋಣ ಅಂತ, ಅಮ್ಮನ ಮನೆಯವರಿಗೆಲ್ಲ ಯೂಸ್ ಆಗ್ತದೆ ಅಂತ ಹೇಳಿ ಕಟ್ಬಿಟ್ಟು ಇಡ್ತೀನಿ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು ಆರ್ನೂರ್ ಏಳ್ನೂರು ರೂಪಾಯಿ ಡವಾರ್ ಮಾಡಿದೆ ನೀನು ಅಂತ. ಏನ್ ಮಾಡೋದು, ಕೆಲವೊಂದ್ ಸಾರಿ ಹಂಗೇನೆ ಅಲ್ವಾ. ಇದು ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಅಲ್ಲ, ಇದು ಒಂಥರ ಲೈಲ್, ಏನ್ ಹೇಳಿದ್ರು ಅವರು, ಲೈಲಾನ್ ಏನೋ ಹೇಳಿದ್ರು. ಹಾ, ಅಂದ್ರೆ ಪ್ಲಾಸ್ಟಿಕ್ ಗಿಂತ ಮಂದಕ್ ಬರುವಂತದ್ದು ಲೈಲಾನ್ ಏನೋ ಹೇಳಿದ್ರು. ಇದು ತುಂಬಾ ಗಟ್ಟಿ ಬರ್ತದೆ ಅಂತ ಹೇಳಿದ್ರು. ಇದಕ್ಕೆ ಟೂ ಫಿಫ್ಟಿ ಅಂತ ಹೇಳಿದ್ರು. ಬಾರ್ಗೇನ್ ಮಾಡಿ ನಾವು, ನಾನು ನಮ್ಮ ಮನೆಯವರೆಲ್ಲ, ನಮ್ಮ ಮನೆಯವ್ರು ಹೇಳಿದ ರೇಟೆ ಕೊಟ್ಟು ಬರ್ತಾರೆ. ಟೂ ಹಂಡ್ರೆಡ್ ರುಪೀಸ್ಗೆ ತಂದೆ ಇದನ್ನ, ನನ್ಗೆ ಬೇಕಿತ್ತು ಆಯ್ತಾ. ಹಂಗಾಗಿ ಸಾಕು ನಮ್ಮಿಬ್ರಿಗೆ, ದೊಡ್ಡದೇ ಆಯ್ತು ಇದು ಬುಟ್ಟಿ. ತೀರಾ ದೊಡ್ಡನೂ ಇಲ್ಲ, ತೀರಾ ಚಿಕ್ಕನೂ ಇಲ್ಲ. ಅಂದ್ರೆ ನಮ್ಮ ಮನೆಗೆ ಯಾರಾದ್ರೂ ಬಂದಾಗೆಲ್ಲಾನು ಸ್ವಲ್ಪ ದೊಡ್ಡ ಪಾತ್ರೆ, ಸ್ವಲ್ಪ ಪಾತ್ರೆಗಳು ಜಾಸ್ತಿ ಆಗ್ತದಲ್ವಾ, ಹಂಗಾಗಿ ನಾನು ತೀರಾ ಚಿಕ್ಕ ಸೈಜು ತಂದಿಲ್ಲ, ಮೀಡಿಯಂ ತಂದಿದ್ದೀನಿ. ತೀರಾ ಚಿಕ್ಕ ಸೈಜಲ್ಲೂ ಕೂಡ ಇತ್ತು ಇದ್ರಲ್ಲಿ, ತೀರಾ ಚಿಕ್ಕ ಸೈಜ್ ಬೇಡ ಅಂತ ಅನ್ಕೊಂಡೆ. ಒಂದು ಕಾಮೆಂಟಿಗೆ ಆನ್ಸರ್ ಮಾಡೋಣ ಅಂತ ಅನ್ಕೊಂಡೆ. ಅಷ್ಟರಲ್ಲಿ ನಮ್ಮನೆ ನೀರ್ ಮಷಿನ್ ಆನ್ ಆಯ್ತು. ಸೌಂಡ್ ಕೂಡ ಕೇಳಿಸ್ಬೋದು, ಇಗ್ನೋರ್ ಮಾಡಿ ಆಯ್ತಾ, ಏನು ಮಾಡೋದಕ್ಕಾಗೋದಿಲ್ಲ. ವ್ಯೂವರ್ಸ್ ಒಬ್ರು ನನ್ಗೆ ಒಂದು ಕಾಮೆಂಟ್ ಹಾಕಿದ್ರು. ನಿನ್ನೆ ದಿನ ನಾನು ಆ ಕಾಮೆಂಟ್ ನೋಡಿದ್ದೆ, ಅವ್ರಿಗಿನ್ನ ಆನ್ಸರ್ ಮಾಡ್ಲಿಲ್ಲ. ವಿದ್ಯಾ ಅವರೇ, ನಿಮ್ ಡೇಟ್ ಆಫ್ ಬರ್ತ್ ಯಾವಾಗ, ಹುಟ್ಟಿದ ದಿನ ಯಾವಾಗ ಅಂತ ಕೇಳ್ತಾ ಇದ್ರು. ನನ್ ಹುಟ್ಟಿದ ದಿನ ಅಂತ ನಾನು ಯಾವತ್ತೂ ಕೂಡ ಸೆಲೆಬ್ರೇಟ್ ಮಾಡೋದೇ ಇಲ್ಲ ಸ್ನೇಹಿತರೆ. ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ನೋಡಿದೀನಿ, ಹಂಗಾಗಿ ನಾನು ಯಾವತ್ತೂ ಕೂಡ ನಾನು ಹುಟ್ಟಿದ ದಿನ ಅಂದ್ರೆ ಭೂಮಿ ಮೇಲೆ ಬಂದಿದ್ದಕ್ಕೆ ನಾವ್ ಏನ್ ಮಾಡಿದ್ವಿ ಅಂದ್ರೆ, ವರ್ಷ ಕಳೀತಾನೆ ಇದೆ, ಏನ್ ಮಾಡಿದ್ವಿ, ಏನು ಮಾಡ್ಲಿಲ್ವಲ್ಲ ಜೀವನದಲ್ಲಿ, ಈ ತರ ಎಲ್ಲಾನು ನನ್ನ ಮನ್ಸಲ್ಲಿ ಓಡ್ತಾ ಇರ್ತದೆ. ನಾನು ಯಾವತ್ತೂ ಕೂಡ ನಾನು ಹುಟ್ಟಿದ ದಿನ ಅಂತ ತೀರಾ ಸಂಭ್ರಮದಲ್ಲಿ ಹುಟ್ಟಿದ ದಿನ ಬಂದಾಗ ಆ ಥರ ಎಲ್ಲ ನಾನು ಆಚರಣೆ ಮಾಡೋದೇ ಇಲ್ಲ ಸ್ನೇಹಿತರೆ. ನಮ್ಮನೆಯವರು ವಿಶ್ ಮಾಡ್ತಾರೆ, ಒಂದು ಚಾಕ್ಲೇಟ್ ತಂದು ಕೊಡ್ತಾರೆ. ಚಾಕ್ಲೇಟ್ ಅಂತಂದ್ರೆ ಡೈರಿ ಮಿಲ್ಕ್ ತಂದು ಕೊಡ್ತಾರೆ. ನಾನು ಎಲ್ಲೂ ಕೂಡ ನಾನು ಹುಟ್ಟಿದ ದಿನ ಅಂತ ಹೇಳ್ಕೊಂಡು ಓಡಾಡೋದಿಲ್ಲ. ಇನ್ನ ಒಂದು ನಮ್ಮ ಮನೆಯವರು ಯಾವಾಗ್ಲೂ ನಾನು ಸ್ಟೇಟಸ್ ಹಾಕ್ತೀನಿ ಅಂತೆಲ್ಲ ಹೇಳ್ತಾರೆ, ಹಾಕೋದಕ್ಕೂ ಬಿಡೋದಿಲ್ಲ. ನಾನು ಯೂಟ್ಯೂಬಲ್ಲೂ ಕೂಡ ಹೇಳ್ಕೊಳ್ಳೋದಿಲ್ಲ ಇವತ್ತು ನಾನು ಹುಟ್ಟಿದ್ದಿನ, ನಾನು ಹುಟ್ಟ ಹುಟ್ಟು ಹಬ್ಬ ಅಂತ ಹೇಳ್ಬಿಟ್ಟು. ನನ್ಗೆ ಯಾವಾಗ್ಲೂ ಅನ್ಸೋದೇನಂತಂದ್ರೆ ಜೀವನದಲ್ಲಿ ನಾವು ಏನ್ ಮಾಡಿದ್ವಿ ಅಂದ್ರೆ, ಮನುಷ್ಯ ಭೂಮಿಗೆ ಬಂದ ಹೋದ ಅಂದ್ರೆ ಏನ್ ಪ್ರಯೋಜನ ಅಲ್ವಾ, ಏನಾದ್ರೂ ಮಾಡ್ಬೇಕು ಜೀವನದಲ್ಲಿ. ಈ ತರ ಎಲ್ಲ ಕನ್ಸುಗಳು ನನ್ಗೆ ಕನ್ಸು ಮಾತ್ರ ಕಾಣ್ತಾ ಇರ್ತೀನಿ, ಅದೆಲ್ಲ ಯಾವಾಗ ನನ್ಸಾಗ್ತದೋ ನನ್ಗೂ ಕೂಡ ಗೊತ್ತಿಲ್ಲ ಸ್ನೇಹಿತರೆ. ಈ ತರ ಎಲ್ಲ ಹ್ಮ್ ನನ್ಗೆ ಯಾವತ್ತೂ ಕೂಡ ತೀರಾ ಸಂಭ್ರಮಿಸೋದಿಲ್ಲ, ಹಂಗೇನೆ ಹ್ಮ್ ಯಾರ ಹತ್ರನೂ ಹೇಳ್ಕೊಳ್ಳೋದಿಲ್ಲ. ರೀಸನ್ ಇಷ್ಟೇನೆ, ನಾವು ನಮ್ಮ ತಂದೆ ತಾಯಿಗೆ ಮೂರ್ ಜನ ಮಕ್ಕಳಲ್ವಾ, ಮೂರು ಜನನು ಕೂಡ ನಾವು ಸ್ಕೂಲಿಗೆ ಅಂತೆಲ್ಲ ಹೊರಗಡೆನೆ ಇದ್ವಿ, ಬೇರೆಯವ್ರ ಮನೆಯಲ್ಲಿ ಅಲ್ಲಿ ಇಲ್ಲಿ ಅಂತಾನೆ ನಾವು ದೊಡ್ಡಾದ್ವಿ. ಈ ತರ ನಮ್ಗೆ ಯಾರಿಗೂ ಕೂಡ ಅಪ್ಪ ಅಮ್ಮನ ಜೊತೆ ಉಳಿಯುವಂತ ಅವಕಾಶನೇ ಇದ್ದಿರ್ಲಿಲ್ಲ. ಏನಕ್ಕೆ ಅಂತಂದ್ರೆ ಮುಂಚೆ ಅದು ತುಂಬಾ ಹಳ್ಳಿಯಾಗಿತ್ತು, ಬಸ್ ವ್ಯವಸ್ಥೆ ಇರ್ಲಿಲ್ಲ, ಸ್ಕೂಲ್ ಇರ್ಲಿಲ್ಲ, ಏನಂದ್ರೆ ಏನೂ ಇರ್ಲಿಲ್ಲ. ಅವಾಗೆಲ್ಲ ನಾವು ಅಂದ್ರೆ ಅಂದ್ರೆ ಊಟ ಹಾಕಿ ನಮ್ಮನ್ನ ನೋಡ್ಕೊಂಡಿದ್ದೇ ಹೆಚ್ಚು, ಇನ್ನೆಲ್ಲ ಹುಟ್ಟುಹಬ್ಬ ಆಚರಣೆ ಮಾಡ್ತಾರಲ್ವಾ ಈ ತರ. ಅಂದ್ರೆ ನಮ್ಗೆ ಯಾವತ್ತೂ ಕೂಡ ಆ ಥರ ಎಲ್ಲ ಅಪ್ಪ ಅಮ್ಮನ ಜೊತೆ ಇದ್ದು ಆ ಥರ ಎಲ್ಲ ಸಂಭ್ರಮಿಸುವಂತಹ ಅವಕಾಶ ಸಿಕ್ಕಿಲ್ಲ ಸ್ನೇಹಿತರೆ. ಇನ್ನ ಒಂದು ನಾವು ಬೆಳೀತಾ ಅಂದ್ರೆ ದೊಡ್ಡವರಾದ ನಂತರ ಒಂದ್ ಹಂತಕ್ಕೆ ಬಂದ್ವಿ ಅನ್ನುವಷ್ಟರಲ್ಲಿ ನಾವು ನಮ್ಮ ತಂದೆನ ಕಳ್ಕೊಂಡ್ವಿ. ಈ ತರ ಜೀವನದಲ್ಲಿ ನೋವುಗಳು ನೋಡಿದ್ದೆ ಜಾಸ್ತಿ. ಹಂಗಾಗಿ ನನ್ಗೆ ಎಲ್ಲೂ ಕೂಡ ನನ್ ಹುಟ್ಟುಹಬ್ಬ ಅಂತೆಲ್ಲ ನಾನು ಹೇಳ್ಕೊಂಡು ಓಡೇ ಆಡೋದಿಲ್ಲ. ಇವಾಗಂತೂ ಮದ್ವೆ ಆಗಿ ಬಂದ್ಮೇಲೆ ಒಂದೆಲ್ಲ ಒಂದು ಟ್ವಿಸ್ಟು ಜೀವನದಲ್ಲಿ ಈ ತರ ಎಲ್ಲ ಸಾಕ್ತಾ ಇದೆ. ಚೆನ್ನಾಗಿಲ್ಲ ನಾನು ಅಂತ ಅಲ್ಲ, ಆದ್ರೆ ನೀವ್ ಹೇಳ್ಬೋದು ನೀವು ಖುಷಿಯಾಗಿರಿ, ನಿಮ್ಗೆ ಇಷ್ಟ ಆದ್ರೂ ಕೊಟ್ಟಿದ್ದಾನೆ ದೇವ್ರು ಹಂಗೆ ಹಿಂಗೆ ಅಂತ. ಎಷ್ಟೊಂದು ವಿಚಾರನ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಈ ತರ ಅಂದ್ರೆ ನನ್ಗೆ ಎಷ್ಟೇ ಖುಷಿಯಿಂದ ಕ್ಯಾಮ್ರಾ ಮುಂದೆ ಬಂದ್ರು ಕೂಡ ನಾನು ಕೂಡ ಮನುಷ್ಯಳೇ ಅಲ್ವಾ. ನನ್ನ ಜೀವನದಲ್ಲೂ ಕೂಡ ಸಾಕಷ್ಟು ಟ್ವಿಸ್ಟ್ಗಳು, ಸಾಕಷ್ಟು ಏನೇನೋ ಏನೇನೋ ನಡೀತಾನೆ ಇರ್ತದೆ. ಹಂಗಾಗಿ ನಾನು ಯಾವತ್ತೂ ಕೂಡ ನಾನು ಹುಟ್ಟಿದ ದಿನ ಹುಟ್ಟು ಹಬ್ಬ ನಂದು ಅಂತ ಸಂಭ್ರಮದಿಂದ ನಾನು ಆಚರಣೆ ಮಾಡೋದೇ ಇಲ್ಲ. ಇದು ಒಂದನ್ನ ಹೇಳ್ಬೇಕಿತ್ತು. ನಾನು ನಮ್ಮ ಮನೆಯವರಿಗೂ ಇದೇ ಮಾತನ್ನು ಹೇಳ್ತಿರ್ತೀನಿ ಅಲ್ವಾ ರೀ ಯಾವಾಗ್ಲೂ. ಹ್ಮ್ ನಿಜ ತಾನೆ? ಹ್ಮ್ ಹ್ಮ್ ಈ ತರ ನೀವು ಕೇಳಿದ್ರಿ ಅಲ್ವಾ ನಿಮ್ ಹುಟ್ಟು ಹಬ್ಬ ಯಾವಾಗ ಅಂತ, ಹಂಗಾಗಿ ನನ್ಗೆ ಇವೆಲ್ಲ ಹೇಳ್ಬೇಕಂತ ಅನ್ಸ್ತು ಸ್ನೇಹಿತರೆ. ಏನು ಮಾಡೋದಕ್ಕಾಗೋದಿಲ್ಲ, ಕೆಲವ್ರದೆಲ್ಲ ತುಂಬಾ ಲಕ್ ಇರ್ತದೆ. ಏನಂತಂದ್ರೆ ಈ ಎಲ್ಲ ಕಡೆಯಿಂದ ಸಪೋರ್ಟ್ ಇರ್ತದೆ ಕೆಲವರಿಗೆ, ಅಂದ್ರೆ ಅಂದ್ರೆ ತುಂಬಾ ಒಳ್ಳೆ ಲೈಫ್ ಲೈಫ್ ಇರ್ತದೆ. ಈ ತರ ನಮ್ಗೇನ್ ಒಳ್ಳೆ ಲೈಫ್ ಇಲ್ಲ ಅಂತಲ್ಲ, ಭಗವಂತ ಆರೋಗ್ಯ ಆಯಸ್ಸು ಕೊಟ್ಟು ಕೈ ಕಾಲು ಗಟ್ಟಿ ಕೊಟ್ಬಿಟ್ರೆ ದುಡ್ಕೊಂಡು ತಿನ್ನೋದಕ್ಕೇನ್ ಖಂಡಿತ ಚಿಂತೆ ಇಲ್ಲ. ಇವಿಷ್ಟೇ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡೋದು, ದೇವ್ರೆ ಆಯುರ ಆರೋಗ್ಯ ಕೊಡೋ ಜೊತೆ ಕೈ ಕಾಲು ಗಟ್ಟಿ ಕೊಡೋ ಮನುಷ್ಯನಿಗೆ ಅದೇ ಬೇಕಾಗಿರೋದು. ಹ್ಮ್ ಇವಿಷ್ಟ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಚಿಕ್ಕ ವ್ಲಾಗ್ ಆದ್ರೂ ಸರಿ ಇವತ್ತು ವಿಡಿಯೋ ಹಾಕ್ಬೇಕಂತ ವಿಡಿಯೋ ಮಾಡಿದ್ದೀನಿ ಆಯ್ತಾ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.